ಹುಕ್ಕೇರಿ ಬಸವೇಶ್ವರ ಕೋರ್ಟ್ ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆ. ವೀಕ್ಷಕರೇ, ವಿಷಯ ಏನೆಂದರೆ, ದಿನಾಂಕ 29 ಏಪ್ರಿಲ್ 2024ರಂದು ಶ್ರೀ ಸಮರ್ಥ ಸದ್ಗುರು ಮಲ್ಲಪ್ಪ ಮಹಾರಾಜರು ಅವಜಿಕರ ಧ್ಯಾನ ಯೋಗಾಶ್ರಮದ ಕ್ಯಾರಗುಡ್ಡ ಮಠದಲ್ಲಿ ನಡೆದ ಘಟನೆಯ ಕುರಿತು. ಇಂದು ಮುಂಜಾನೆ ಹುಕ್ಕೇರಿ ಬಸವೇಶ್ವರ ಸರ್ಕಲ್ನಲ್ಲಿ ಮಲ್ಲಪ್ಪ ಮಹಾರಾಜರು ಹಾಗೂ ಶ್ರೀ ಅಭಿನವ ಮಂಜುನಾಥ ಸ್ವಾಮಿಗಳು, ಮಾಜಿ ಶಾಸಕರಾದ ಶಶಿಕಾಂತ್ ನಾಯ್ಕ್ ಅವರು ಹಾಗೂ ಕ್ಯಾರಗುಡ್ಡ ಮಠದ ಎಲ್ಲ ಭಕ್ತರು, ಮಠಾಧೀಶರು ಸೇರಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ಶ್ರೀ ಶಂಭು ಕೃಷ್ಣ ಕಲ್ಲೋಳಿಕರ್ ಹಾಗೂ ಅವರ ಬೆಂಬಲಿಗರು ಏಕಾಏಕಿ ಶ್ರೀಮಠಕ್ಕೆ ಧಾವಿಸಿ ಅಸಭ್ಯ ವರ್ತನೆ ತೋರಿದ್ದು ಹಾಗೂ ಹಿರಿಯ ಶ್ರೀಗಳ ಮೈಮೇಲೆ ಏರಿ ಹೋಗಿದ್ದು ಹಾಗೂ ಶ್ರೀಮಠದ
ಗಳ ನೇತೃತ್ವದೊಳಗೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಅವಜಿಕರ ಆಶ್ರಮದ ಮೇಲೆ ಏನು ಅಪಚಾರ ಆಗೈತಲ್ಲ, ಮೊನ್ನೆ ಶಂಭು ಕಲ್ಲೋಳಿಕರ್ ಅವರು ಅಪಚಾರ ಮಾಡ್ಯಾರ ನಮ್ಮಲ್ಲಿ.
ಆಕಸ್ಮಿಕವಾಗಿ ನಡೆದಂಥ ಘಟನೆ ಅನ್ಕೊಂಡ್ರೂ ಕೂಡ ಚುನಾವಣೆ ಒಳಗೆ ನಮ್ಮಂಥ ರಾಜಕಾರಣದೊಳಗೆ ಇರ್ತಕ್ಕಂಥವ್ರು ಭಾಳ ಎಚ್ಚರಲೇ ಇರ್ಬೇಕಾಗ್ತದೆ.
ಪರಂಪರೆಗೆ ಧಕ್ಕೆ ತಂದಿದ್ದನ್ನು ಖಂಡಿಸಿ ಘಟನೆ ಜರುಗಿ ದೂರು ದಾಖಲಾಗಿ 4 ದಿನಗಳು ಕಳೆದರೂ ಆರೋಪಿಗಳನ್ನು ಬಂಧಿಸಿಲ್ಲ. ಕಾರಣ ತಕ್ಷಣ ಪಕ್ಷೇತರ ಅಭ್ಯರ್ಥಿಯಾದ ಶ್ರೀ ಶಂಭು ಕೃಷ್ಣ ಕಲ್ಲೋಳಿಕರ್ ಹಾಗೂ ಅವರ ಬೆಂಬಲಿಗರನ್ನ ಕೂಡಲೇ ಬಂಧಿಸಬೇಕು ಮತ್ತು ಸರ್ಕಾರವು ಅವರ ಮೇಲೆ ಸೂಕ್ತ ಕಠಿಣ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಬೇಕು ಎಂದು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು.
ನಾನು ಹಿಡ್ಕೊಂಡು ಬೇರೆದವ್ರಿಗೆ ಹೇಳೋದಕ್ಕಿಂತ ನನ್ನ ಕಡೆ ಬರ್ಕ್ ಮಾಡಿ ತೋರಿಸ್ಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಮಠದ ಭಕ್ತರು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಾಂತೇಶ್ ಬೇವಿನಕಟ್ಟಿ, HELLO HUKKERI news, Hukkeri.
ಅಥವಾ ಶ್ರೀಮಠದ ಗುರುಗಳದು ಅನುಮತಿಯನ್ನು ಪಡ್ಕೊಳ್ಬೇಕಾಗ್ತದೆ. ಒಂದು ವೇಳೆ ಅಭ್ಯರ್ಥಿಗೆ ಪಡ್ಕೊಳ್ಳೋಕೆ ಸಮಯ ಇಲ್ಲ ಅಂತಂದ್ರೆ ಅವ್ರ ಬೆಂಬಲಿಗರು ಕಾರ್ಯಕರ್ತರಾದ್ರೂ ಮುಂಚಿತ ಬಂದು ಈ ರೀತಿ ಬರ್ತಾ ಇದ್ದಾರೆ ಅಂತೇಳಿ ಮುನ್ಸೂಚನೆ ಕೊಡ್ಬೇಕಾಗ್ತದೆ. ಇದೆಲ್ಲವೂ ಕೂಡ ಸಾಮಾನ್ಯ ಪ್ರಜ್ಞೆ ಅಷ್ಟೇ, ಇದನ್ನ ಯಾರು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಆದ್ರೆ ಏಕಾಏಕಿ 1 ಗಂಟೆ ಸುಮಾರಿಗೆ ಸುಮಾರು 400-500 ಬೆಂಬಲಿಗರನ್ನ ಏಕಾಏಕಿ ಶ್ರೀಮಠ ಕರ್ಕೊಂಡ್ ಬರ್ತಾರೆ ಅಂತಂದ್ರೆ ಕರ್ಕೊಂಡ್ ಬರ್ಲಿಕ್ಕೆ ಅಡ್ಡಿ ಇಲ್ಲ, ಪ್ರಸಾದ್ ಮಾಡ್ಲಿಕ್ಕೂ ಅಡ್ಡಿ ಇಲ್ಲ. ಆದ್ರೆ ಬಂದು ಯಾವ ರೀತಿ ವರ್ತನೆಯನ್ನ ಮಾಡ್ಬೇಕು ಅನ್ನೋ ಸೌಜನ್ಯ ಪ್ರಜ್ಞೆ ಬಹುಶಃ ಅವ್ರು ಪ್ರಬುದ್ಧರಾದ್ರೂ ಕೂಡ ತಿಳಿದಿಲ್ಲ ಅಂತಂದ್ರೆ ಇದು ಯಾವ ರೀತಿಯ ಒಂದು ಘಟನೆ ಜರುಗ್ತಾ ಇದೆ ಅಂತಕ್ಕಂಥ ಒಂದು ನಾವೆಲ್ಲ ಪ್ರಶ್ನೆ ಹಾಕೊಳ್ಬೇಕು. ಮೊನ್ನೆ ದಿವಸ ನಾನು ಹೇಳಿದಾಗ ಪ್ರೆಸ್ ಮೀಟ್ ಮಾಡುವಾಗ ಅಥವಾ ನಾನು ಅದ್ರ ಬಗ್ಗೆ ಹೇಳಿಕೆಯನ್ನು ಕೊಡುವಾಗ ಇವತ್ತಿಗೂ ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ಬಿರಿಯಾನಿ ಅಂತಕ್ಕಂಥ ಶಬ್ದಕ್ಕೆ ಅರ್ಥ ಏನ್ ಬರ್ತದಂದ್ರೆ ಜನಸಾಮಾನ್ಯರು ಉತ್ತರ ಕೊಡಬೇಕು. ಯಾಕಂದ್ರೆ ನಾನ್ ಹೇಳಿದ್ರೆ ನಮ್ಮ ಶಬ್ದದೊಳಗೆ ಅದು ಕೆಟ್ಟದ ಅನಿಸ್ತದೆ. ಹಾಗಾಗಿ ಮೊದಲನೇ ತಪ್ಪು, ನಾನು ಪ್ರತಿಯೊಂದನ್ನು ಕೂಡ ಕಾನೂನು ಅಡಿಯಲ್ಲಿನೇ ಮಾತಾಡ್ತೇನೆ. ಯಾಕಂದ್ರೆ ನಾನು ಪ್ರಜಾಪ್ರಭುತ್ವವನ್ನು ಅಧ್ಯಯನ ಮಾಡಿದವ, ಕಾನೂನನ್ನ ಬಲ್ಲವನಿದ್ದೇನೆ. ಮೊದಲನೇ ವಿಚಾರ ಏನು ಅಂತಂದ್ರೆ, ಬಂಧುಗಳೇ, ಒಂದು ಮಠಕ್ಕೆ ಬರ್ತಾ ಇದ್ದೇವೆ ಅಂದ್ರೆ ಗೌರವಯುತವಾಗಿ ಬರ್ಬೇಕು. ಮದ್ಯ ಸೇವನೆಯನ್ನ ಮಾಡಿ, ಪಾನೀಯಗಳನ್ನ ಕುಡಿದು, ಮಾಂಸವನ್ನ ತಿಂದು ಅಹಿತಕರ ಘಟನೆ ಜರುಗತಕ್ಕಂತಹ ಒಂದು ಅಮಲಿನಲ್ಲಿ ಶ್ರೀಮಠಕ್ಕೆ ಏಕಾಏಕಿ ಧಾವಿಸುವುದಲ್ಲದೆ ಕಾರ್ಗಳನ್ನ, ಬೈಕ್ಗಳನ್ನ ಎಲ್ಲಿ ವ್ಯವಸ್ಥಿತವಾಗಿ ನಿಲ್ಲಿಸ್ಬೇಕು ಅನ್ನೋದಂತ ಸ್ಥಳವನ್ನ ಮಠದೊಳಗೆ ಮಾಡಿದ್ದೇನೆ. ಅಲ್ಲಿ ತರಬಲಾರದೆ ಏಕಾಏಕಿ ಮಠದ ಆವರಣದೊಳಗು ನುಗ್ಗಿ ಅಲ್ಲಿರ್ತಕ್ಕಂಥ ಗಿಡ ಮರಗಳನ್ನ ಕೆಡವಿ, ಯಾಕಂದ್ರೆ ಸಾಕ್ಷಿ ಕೇಳ್ತಾರೆ ಅನ್ನೋದು ನಂಗೆ ಗೊತ್ತಿದ್ದು ಕೂಡ ನಾ ಇವತ್ತು ಗಿಡ ಅದನ್ನ ತೆಗೆದಿಲ್ಲ, ಹಂಗದೆ ಬಂದ್ ಕೇಳ್ಬೋದು, ನೋಡ್ಬೋದು. ಅಲ್ಲಿ ಏಕಾಏಕಿ ಬರ್ತಾರೆ ಅಂತಂದ್ರೆ, ಮತ್ತು ಚಪ್ಲಿಗಳನ್ನ ಎಲ್ಲಿ ಬಿಡಬೇಕು ಅನ್ನೋ ಸೌಜನ್ಯ ನಮ್ಗೆಲ್ಲ ಗೊತ್ತದೆ. ಯಾಕಂದ್ರೆ ನಮ್ಮ ಪರಂಪರೆ ಒಳಗಡೆ ಚಪ್ಲಿಯನ್ನ ಎಲ್ಲಿ ಬಿಡಬೇಕು, ನಾವ್ ಎಲ್ಲಿ ಯಾವ ರೀತಿ ವರ್ತಿಸ್ಬೇಕು, ಗುಡಿಗೆ ಹೋಗ್ಬೇಕಾದ್ರೆ ಹೆಂಗಿರ್ಬೇಕು, ದೇವಸ್ಥಾನಕ್ಕೆ ಹೋದ್ರೆ ಹೆಂಗಿರ್ಬೇಕು, ಮಠಮಾನ್ಯಗಳಿಗೆ ಹೋದ್ರೆ ಹೆಂಗಿರ್ಬೇಕು, ಗುರುಗಳನ್ನ ಭೇಟಿಯಾದಾಗ ಹೆಂಗಿರ್ಬೇಕು ಅನ್ನೋದನ್ನ ಎಲ್ಲರೂ ಕೂಡ ಮನವರಿಕೆ ಮಾಡ್ಕೊಂಡು ರಕ್ತದಲ್ಲಿ ಬಂದಿರತಕ್ಕಂಥದ್ದು ಆಗ್ಬೇಕು ಅಂತೇನು ತಕರಾರು ಎತ್ತಿದ್ದಾರೆ ಅಥವಾ ಸವಾಲನ್ನು ಎಸಗಿದ್ದಾರೆ. ನಾನು ಅವರಲ್ಲಿ ವಿನಂತಿಸ್ಕೊಳ್ಳೋದೇನಂತಂದ್ರೆ, ಹಾಗಾದ್ರೆ ಸಾಧ್ಯ ಆದ್ರೆ ನಿಮ್ಮ ಹತ್ರ ಸೂಕ್ತ ಕ್ರಮ ಇದ್ರೆ ಅಥವಾ ನಿಮ್ಮ ಹತ್ರ ಸೂಕ್ತ ಸತ್ಯಾಸಂಸ್ಥೆದ ಅಂಶಗಳಿದ್ರೆ ಅಥವಾ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳ ವಿಡಿಯೋಗಳಿದ್ರೆ, ಅಲ್ಲಿ ನಾವೇನಾದ್ರೂ ಕಾರ್ಯಕರ್ತರ ಮೇಲೆ ಅಥವಾ ಕ್ಯಾಂಡಿಡೇಟಿನ ಮೇಲೆ ಅಪಪ್ರಚಾರವನ್ನು ಎಸಗಿದ್ರೆ ದಯಮಾಡಿ ಸಮಾಜಕ್ಕೆ ತೋರಿಸ್ರಿ. ಸಮಾಜ ಎರಡನ್ನೂ ಪರಿಗಣಿಸಲಿ. ಮಠದಿಂದ ಅನ್ಯಾಯ ಆಗ್ಯದೋ ಅಥವಾ ಮಠಕ್ಕೆ ಅನ್ಯಾಯ ಆಗ್ಯದೋ ಅನ್ನೋದನ್ನ ಜನಸಾಮಾನ್ಯರು, ಭಕ್ತರು ಪರಿಶೀಲನೆ ಮಾಡಿ ಉತ್ತರ ಕೊಡ್ಲಿ. ನಾನು ಯಾವ ವ್ಯಕ್ತಿಯ ಮನೆಗೆ ಹೋಗಿ ಕಲ್ಲು ಎಸೆದಿಲ್ಲ, ಯಾವ ವ್ಯಕ್ತಿ ಮನೆಗೆ ಹೋಗಿ ಆವಾಜ್ ಹಾಕಿಲ್ಲ. ಶ್ರೀಮಠಕ್ಕೆ ಬಂದು ಸಾರ್ವಜನಿಕ ಆಸ್ತಿಯನ್ನ ಹಾಳು ಮಾಡ್ತಕ್ಕಂಥವ್ರ ಮೇಲೇನೆ ನಮ್ಮ ಮಾತಿಗೆ ಅವರು ಕಿವಿಗೊಡದೆ ಹೋದಂತ ಸಂದರ್ಭದಲ್ಲಿ ಎಷ್ಟಂತ ಪ್ರಯತ್ನ ಮಾಡೋಣ. ನಾನು ಮತ್ತು ಹಿರಿಯ ಶ್ರೀಗಳು ಇಬ್ಬರೇ ಮಠದಲ್ಲಿ 400 ಜನರನ್ನ ಶ್ರೀಗಳು ಹೊರಗೆ ಹಾಕ್ಲಿಕ್ಕೆ ಶಕ್ಯ ಅದೇನು? ಧಾರ್ಮಿಕ ಬೋಧನೆ ಮಾಡೋರು ನಾವು. ಸಮಯವನ್ನ ಮೀರಿದಾಗ, ಪ್ರಜ್ಞೆಯನ್ನ ಕಳ್ಕೊಂಡಾಗ ನಾವು ಆಡ್ತಕ್ಕಂಥ ಮಾತುಗಳು ಕೂಡ ಬಿರುಸು ಬರ್ತಾ ಇರ್ತವೆ. ಯಾಕಂದ್ರೆ ಅವಧೂತ ಪರಂಪರೆ, ಮಠವನ್ನು ಉಳಿಸ್ಕೊಳ್ಬೇಕಾಗಿತ್ತು, ಪರಿಸರವನ್ನು ಉಳಿಸ್ಕೊಳ್ಬೇಕಾಗಿತ್ತು. ಬಂದಂತವ್ರು ಯಾರು ಕೂಡ ಸುಶಿಕ್ಷಿತರಲ್ಲ, ನೆನಪಿರ್ಲಿ. ಎಲ್ರು ಕೂಡ ಮದ್ಯ ಸೇವನೆ ಮಾಡ್ಕೊಂಡು ಬಂದವ್ರೆ. ಬೈಕಿನ ಮೇಲೆ ಏನ್ ಕೊನೆಗೆ ಬರ್ತಾರೆ, ಎಲ್ರು ಮದ್ಯ ಸೇವನೆ ಮಾಡ್ಕೊಂಡು ಬಂದವ್ರೆ. ಇಲ್ಲ ಅಂದ್ರೆ ಇವತ್ತಿಗೂ ಕೂಡ ನಾನು ಒಂದು ಸವಾಲನ್ನು ಎಸಗ್ತೇನೆ. ನಾವು ಬಂದವರು ಕುಡ್ದಿಲ್ಲ, ಬಂದವರು ಪದಾರ್ಥವನ್ನು ತಿಂದಿಲ್ಲ ಅಂತ ಹೇಳಿ ಅವರು ಯಾರು ಪಕ್ಷೇತರ ಅಭ್ಯರ್ಥಿ ಅವ್ರ ಬೆಂಬಲಿಗರು ಇವತ್ತೇ ಈ ಕ್ಷಣಕ್ಕೆ ಶ್ರೀಮಠಕ್ಕೆ ಬಂದು ಕರ್ತೃ ಗದ್ದಿಗೆ ಮುಟ್ಲಿ, ನಾವು ತಪ್ಪು ಮಾಡಿಲ್ಲ ಮಠದೊಳಗ ಅಂತೇಳಿ ಅವ್ರು ಮುಟ್ಲಿ, ನಾನು ಇವತ್ತೇ ಈ ಒಂದು ಏನ ನಾವು ಕೇಸ್ ಮಾಡಿದ್ದೇವೆ ವಾಪಸ್ ತಗೊಳ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಬಂದು ಅವ್ರು ಕಲ್ಲೋಳ್ಕರ್ ಅವರಾಗಿರ್ಬೋದು, ಬೆಂಬಲಿಗರು ಬಂದು ನಾವು ಮಠದೊಳಗೆ ಆ ರೀತಿ ವರ್ತನೆ ಮಾಡಿಲ್ಲ, ನಾವು ಗುರುಗಳ ಮೈ ಮೇಲೆ ಏರಿಲ್ಲ, ಗುರುಗಳ ಎದಿ ಮೇಲೆ ಅಂಗಿ ಹಿಡಿದಿಲ್ಲ.